ನಮ್ಮ ಸಂಘದ ಪದಾಧಿಕಾರಿಗಳೇ ಮತ್ತು ಕುಲಬಾಂಧವರೇ ಮತ್ತು ಎಲ್ಲ ಮಾಧ್ಯಮದ ಮಿತ್ರರೇ, ಈಗಾಗಲೇ ನಮ್ಮ ಕಾರ್ಯದರ್ಶಿಗಳಾದ ನಾರಾಯಣ ಸ್ವಾಮಿ ಅವರು ಈ ದಿವಸ ಪತ್ರಿಕಾಗೋಷ್ಠಿ ಉದ್ದೇಶ ಏನು ಅಂತೇಳಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಸುಮಾರು ವರ್ಷಗಳಿಂದ ಈ ಜಾತಿ ಗಣತಿ ಬಗ್ಗೆ ವೃತ್ತಪತ್ರಿಕೆಗಳಲ್ಲಿ ಬರ್ತಲೇ ಇದೆ. ಸುಮಾರು ಹತ್ತು ಹದಿನೈದು ವರ್ಷಕ್ಕೆ ಹಿಂದ್ಗಡೆ ಮಾನ್ಯ ಕಾಂತರಾಜ್ ಅವರನ್ನ ಮತ್ತೆ ಜಯಪ್ರಕಾಶ್ ಹೆಗ್ಗಡೆ ಅವರನ್ನ ಈ ಜಾತಿ ಗಣಿತ ಬಗ್ಗೆ ಅಧ್ಯಕ್ಷರನ್ನಾಗಿ ಮಾಡಿ ಇದ್ರ ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಬಹುಶಃ ಅವರು ಯಾವ ಹಳ್ಳಿಗೆ ಬಂದು ಜಾತಿ ಗಣತಿಯನ್ನು ಮಾಡಿದ್ದಾರೆ, ಯಾರನ್ನು ಕೇಳಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವ್ರು, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕುಲಬಾಂಧವರು, ಬಟ್ ಯಾರೇ ಒಬ್ಬರು ಮನೆಗಾಗಲಿ ಅಥವಾ ಹಳ್ಳಿಗಾಗಲಿ ಬಂದು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ಮಾಹಿತಿಯನ್ನು ಕೊಡಬೇಕಾದ್ರೆ, ಜಾತಿ ಗಣತಿ ಕೊಡಬೇಕಾದ್ರೆ ಒಂದು ಪೇಪರ್ಗಳಲ್ಲಿ ಹಾಕಿಸಿ ಇಂಥ ದಿವಸ ಇಂಥ ಹೋಬಳಿಗೆ ಬರ್ತಾ ಇದ್ದೀವಿ, ಇಂಥ ದಿವಸ ಮಾಹಿತಿಯನ್ನು ಕೊಡಿ ಅಂತ ಕೊಡ್ಬೇಕಾದ್ರೆ. ಆದರೆ ಯಾವ ಹಳ್ಳಿಯಲ್ಲೂ ಬಂದಿಲ್ಲ. ನಾ ತಮ್ಮ ಮನೆಗಳಿಗೇನಾದರೂ ಬಂದರೆ ಏನೋ ನನಗೆ ಗೊತ್ತು ಗೊತ್ತಿಲ್ಲ. ಆದಾಗ್ಯೂ ಸಹ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಾವು ಎಲ್ಲ ಜಾತಿಗಳೂ ಅಣ್ಣ ತಮ್ಮಂದಿರು ಇರೋದನ್ನ ಇವತ್ತು ವಿಷ ಬೀಜ ಬಿತ್ತಿಸಿ ಅವರ ಜಾತಿಗೆ ಇವ್ರ ಮೇಲೆ ಎತ್ಕಟ್ಟತಕ್ಕಂಥದ್ದು, ಆ ಜಾತಿ ಮೇಲೆ ಇವ್ರ ಮೇಲೆ ಎತ್ಕಟ್ಟತಕ್ಕಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಏನು ಯಾವ ಒಂದು ವೈಜ್ಞಾನಿಕವಾಗಿ ಈ ಗಣತಿಯನ್ನು ಮಾಡಿದ್ದಾರೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೂ ಒಂದು ವರ್ಗ ನಮ್ಮನ್ನ ತುಳಿಲಿಕ್ಕೆ ಈ ಒಕ್ಕಲಿಗ ಮತ್ತು ಲಿಂಗಾಯತರು ಮಾಡ್ತಾ ಇದ್ದಾರೆ ಹುನ್ನಾರ ಅಂತೇಳಿ. ಯಾರೇ ಆಗಲಿ, ನಮ್ಮ ಸಮಾಜ ಪ್ರಕೃತಿಯಿಂದ ಹುಟ್ಟಿದ ಸಮಾಜ. ಯಾರಿಗೂ ಇವತ್ತೂ ನಾವೆಲ್ಲರೂ ಒಡಲಲ್ಲಿಟ್ಕೊಂಡು ಅಣ್ಣ ತಮ್ಮಂದ್ರಂತೆ ಬದುಕ್ತಾ ಇರ್ತಕ್ಕಂಥ ಸಮಾಜ ಇದು. ನಾವು ಒಬ್ಬರ ಹಕ್ಕುಗಳನ್ನ ಹತ್ತಿಕ್ಕಿ ನಮ್ಮ ಹಕ್ಕನ್ನು ಸಾಧಿಸ್ಲಿಕ್ಕೆ ನಾವೇನು ಹೋಗಿಲ್ಲ. ಆದರೆ ವೈಜ್ಞಾನಿಕವಾಗಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ತಕ್ಕಂಥದ್ದು ಅವರು ಯಾರು ವರದಿ ಕೊಟ್ಟಿದ್ದಾರೆ, ಅವರು ಯಾವ ಆಧಾರದ ಮೇಲೆ ವರದಿಯನ್ನು ಕೊಟ್ಟಿದ್ದಾರೆ, ಏನಾದರೂ ಇವರು ಹಳ್ಳಿಗಳಿಗೆ ಹೋಗಿ ಬಂದು ಮಾಡಿದ್ದಾರೋ ಅಥವಾ ಮತ ವೋಟರ್ ಲಿಸ್ಟನ್ನು ಇಟ್ಕೊಂಡು ಮಾಡಿದ್ದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೋ ಒಂದು ಸಮುದಾಯವನ್ನು ಹತ್ತಿಕ್ಕಿ ಅವರ ಬರ್ತಕ್ಕಂಥ ಸೌಲಭ್ಯಗಳನ್ನ ಕಸಿದುಕೊಳ್ಳಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದಾರೆ. ಯಾವ ಸಮುದಾಯದವರಿಗೆ ನಮ್ಮ ಸಂವಿಧಾನದ ಪ್ರಕಾರ ಏನೇನು ಸೌಲಭ್ಯಗಳಿದೆ, ಆ ಸೌಲಭ್ಯಗಳು ಕೊಡೋದ್ರಲ್ಲಿ ನಮ್ಮದು ಪೂರ್ಣವಾಗಿ ಸಮ್ಮತ ಇದೆ. ಆದರೆ ನಮ್ಮ ಸಂವಿಧಾನವನ್ನ ನಮಗೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಹತ್ತಿಕ್ಕೇನಾದ್ರೂ ಹೋದ್ರೆ ನಾವು ಉಗ್ರ ಹೋರಾಟವನ್ನ ನಡೆಸ್ತೇವೆ. ರಾಜಕೀಯದ ಬಗ್ಗೆ ನಮಗೆ ಬೇಕಾಗಿಲ್ಲ. ಆ ರಾಜಕೀಯದವ್ರು ಅದ್ ಮಾತನಾಡ್ತಾರೆ, ಇವ್ರು ರಾಜಕೀಯದವ್ರು ಅವ್ರು ಮಾತನಾಡಲಿಲ್ಲ ಅನ್ನೋ ದೃಷ್ಟಿ ಇದೆ, ಅದು ನಮಗೆ ಬೇಕಾಗಿಲ್ಲ. ಅದು ನಮಗೆ ಇರ್ತಕ್ಕಂಥ ಹಕ್ಕುಗಳನ್ನ, ನಮಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡ್ತಕ್ಕಂಥ, ಕೇಳ್ತಕ್ಕಂಥ ಹಕ್ಕು ನಮ್ಮದಿದೆ. ಯಾವತ್ತು ನಮ್ಮನ್ನ ತುಳಿಬೇಕು ಅಂತ ಹೊರಟಿದ್ದಾರೋ ಅದಕ್ಕೆ ನಮಗೆ ಪೂರ್ಣವಾದ ವಿರೋಧ ಇದೆ. ನಮ್ಮ ಸಮಾಜದ ಧರ್ಮಗುರುಗಳಾದ ಶ್ರೀಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು, ನಂಜಾದೇವತ ಸ್ವಾಮೀಜಿಯವರು ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು, ಕುಮಾರಸ್ವಾಮಿ ಸ್ವಾಮಿ ಚಂದ್ರಶೇಖರ್ ಕುಮಾರಸ್ವಾಮಿಯವರು, ಇವರೆಲ್ಲ ನಮ್ಮ ದಾರಿದೀಪಗಳಾಗಿದೆ. ಅವರ ಮುಂದಿನ ನಡೆ ಏನು ಅಂತೇಳಿ ಅವರು ಯಾವ ರೀತಿ ನಮಗೆ ಆದೇಶ ಕೊಡ್ತಾರೆ ಆ ರೀತಿಯನ್ನ ಮಾಡ್ತೇವೆ. ಮತ್ತು ಈ ವರದಿಯನ್ನ ಅಂಗೀಕರಿಸಲಿಕ್ಕೆ ನಾವು ಬಿಡೋಲ್ಲ. ಅಂಗೀಕರಿಸಿದ್ರೆ ನಮ್ಮ ಮಕ್ಕಳು ನಮಗೆ ಮುಂದೆ ಶಾಪ ಆಗ್ತಾರೆ. ಆದ್ರಿಂದ ನಾವು ಉಗ್ರ ಹೋರಾಟವನ್ನ ಇದರಲ್ಲಿ ನಡೆಸ್ತೀವಿ. ಆದ್ರಿಂದ ನಮ್ಮ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಈ ರೀತಿ ಒಂದು ಉಗ್ರ ಹೋರಾಟವನ್ನ ನಡೆಸಲಿಕ್ಕೆ ಸಿದ್ಧ ಇದ್ದೀವಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಒಂದಂತೂ ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ನಾವು ಯಾವ ಜಾತಿಯ ವಿರೋಧವೂ ಅಲ್ಲ, ಇದುವರೆಗೂ ವಿರೋಧಿಸ್ಕೊಂಡ್ ಬಂದಿರತಕ್ಕಂಥ ಸಮಾಜವಲ್ಲ ನಮ್ಮದು. ಆದುದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇದನ್ನ ಹೈಲೈಟ್ ಮಾಡ್ಬೇಕು ತಾವು. ಯಾಕಂತೇಳಿ ವೈಜ್ಞಾನಿಕವಾಗಿ ಮಾಡ್ಲಿ, ಮಾಡಿ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅನ್ನೋದನ್ನ ತರಲಿ. ಅದ್ರಲ್ಲದೆ ಇದು ರಾಜಕೀಯ ಇದ್ದಿದ್ದಿಲ್ಲ, ಅದು ಸ್ಪಂದಿಸ್ಬೇಕು ಅವರು. ಯಾಕಂತ ಹೇಳಿದ್ರೆ ಎಲ್ಲ ಸಚಿವರು, ಎಲ್ಲ ಜಾತಿಗಳ ಸಚಿವರು ಅವರು ಕ್ಯಾಸ್ಟ್ ಕೋಟಾದಲ್ಲಿ ಹೇಳ್ತಾರೆ, ನಾವು ಒಕ್ಕಲಿಗರ ಕೋಟಾದಲ್ಲಿ ನಮ್ಗೆ ಇಷ್ಟು ಕೊಡಿ, ಇನ್ನೊಂದು ಕೋಟಾದಲ್ಲಿ ಇಷ್ಟು ಕೊಡಿ. ಅವರ ಸ್ಪಂದಿಸ್ತಕ್ಕಂಥದ್ದು ಮತ್ತು ಅವರು ಖಂಡನೆ ಮಾಡ್ತಕ್ಕಂಥದ್ದು ಅವರ ಕರ್ತವ್ಯ. ಅದು ಅದೇನಾದ್ರೂ ಅವ್ರು ಮಾಡದೆ ಹೋದ್ರೆ ಮತ್ತೆ ಮುಂದಿನ ದಿವಸಗಳಲ್ಲಿ ಅವರೇ ಅದರ ಫಲವನ್ನು ಅನುಭವಿಸ್ತಾರೆ. ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ ಸಿದ್ಧ ಇಲ್ಲ. ಇಲ್ಲ ಅಂತ ಹೇಳಕ್ಕಾಗಲ್ಲ, ಅವರವ್ರದ್ದು ಏನೋ ಲಿಮಿಟ್ ಅವರವ್ರದ್ದು ಇರ್ತದೆ, ಪಾರ್ಟಿ ಬೈಂಡಿಂಗ್ ಎಲ್ಲ ಇರ್ತದೆ. ಆದ್ರೂ ನಾವು ಈ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಕರೆಯನ್ನು ಕೊಡ್ತೇನೆ ಅವ್ರಿಗೂ, ನೀವು ನಿಮ್ಮ ರಾಜಕೀಯವನ್ನ ಸ್ವಲ್ಪ ಬದಿಗಿಟ್ಟು ಮುಂದಿನ ಪೀಳಿಗೆಗೆ, ನಮ್ಮ ಸಮಾಜದ ಮಕ್ಕಳಿಗೆ ಯಾವ ರೀತಿ ಕೊಡ್ಬೇಕು ಅನ್ನೋದು ನೀವು ಯೋಚನೆ ಮಾಡಿ. ಆ ಯೋಚನೆ ಮಾಡದಿದ್ರೆ ನೀವೇ ಮುಂದಕ್ಕೆ ಅದನ್ನು ಫಲ ಅನುಭವಿಸ್ಬೇಕಾಗ್ತದೆ ಅಂತ ಕೂಡ ನಾನು ಕರೆ ಕೊಡ್ತೇನೆ. ಅದೇನಾದ್ರೂ ವರದಿ ಏನಾದ್ರೂ ಒಪ್ಪಿಸ್ಕೊಂಡ್ರೆ ಅದನ್ನು ಮುಂದಿನ ನಡವಳಿಕೆಗಳನ್ನ ನಾವು ಎಲ್ಲ ಮುಖಂಡರು, ಧರ್ಮಗುರುಗಳನ್ನು ಸೇರಿ ಅದನ್ನು ಮುಂದಿನ ಆಯೋಜನೆಯನ್ನು ಮಾಡ್ತೇವೆ. ಆ ಸಮಯ ಬಂದಾಗ ಇವಾಗ ತಮಗೊಂದು ಜ್ಞಾಪಕ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗ ಮಾಡಿದಾಗ ನಮ್ಮ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮಿ ಅವರು ಒಂದು ಕರೆಯನ್ನು ಕೊಟ್ಟರು. ನಾವು ಧರ್ಮಗುರುಗಳು ಸರಿ, ಆದ್ರೆ ಒಂದು ಮೂಲೆಯಲ್ಲಿ ಮೂಗು ಮುಚ್ಕೊಂಡಿರೋದಕ್ಕೆ ನಾವು ಕುತ್ಕೊಂಡಿರ್ತಕ್ಕಂಥದ್ದಲ್ಲ. ನಮ್ಮ ಸಮಾಜಕ್ಕೆ ಯಾವತ್ತು ಧಕ್ಕೆ ಬರ್ತದೋ ಅವತ್ತು ನಾವು ಬೀದಿಗಿಳಿಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತೇಳಿ ಅವರು ಒಂದು ಕರೆಯನ್ನು ಕೊಟ್ಟರು.
ವೇದಿ
ಈಗಲೂ ಅದು ಪ್ರಶಸ್ತವಾಗಿದೆ, ಅದರ ದಾರಿಯನ್ನು ಹಿಡಿತೆ. ಸಮುದಾಯ ಒಂದಾಗ್ತೇವೆ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಅವ್ರನ್ನ ತುಳಿಲಿಕ್ಕೆ ನಾವು ಸಿದ್ಧ ಇಲ್ಲ. ಯಾರು ನಮ್ಮ ಮೇಲೆ ದೌರ್ಜನ್ಯಕ್ಕೆ ಹತ್ತಿಕ್ಕಕ್ಕೆ ಬರ್ತಾರೋ ಆಗ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ನಮ್ಮ ಹಕ್ಕಿದೆ, ಅದನ್ನು ಮಾಡ್ತೇವೆ. ಅದವರ ಸ್ವಂತ ಅಭಿಪ್ರಾಯ, ಅದವ್ರದ್ದು ಸ್ವಂತ ಅಭಿಪ್ರಾಯ ಅದು.
ಸ್ವಂತ ಅಭಿಪ್ರಾಯ.
ಅದಕ್ಕೆ ನಾವು ವಿರೋಧ ಮಾಡ್ತೇವೆ. ಅದು ಆ ಒಕ್ಕಲಿಗರಾಗಿರ್ಬೋದು, ಯಾರೇ ಆಗಿರ್ಬೋದು, ಅದು ವೈಜ್ಞಾನಿಕವಾಗಿದೆ ಅಂದ್ರೆ ಅದನ್ನು ವಿರೋಧ ಮಾಡ್ತೇವೆ ನಾವು. ನಮ್ಮ ನಾಯಕರು ಹಾಗೆ ಹೇಳಿದ್ರು ಅಂತಲ್ಲ ನಾವು ಸುಮ್ಮನೆ ಕೂತಿರ್ತಕ್ಕಂಥದ್ದಲ್ಲ, ನಾವು ರಾಜಕೀಯ ಮಾಡ್ಲಿಕ್ಕೆ ಬಂದಿರತಕ್ಕಂಥದ್ದಲ್ಲ. ನಮ್ಮ ಸಮಾಜದ ಒಂದು ಏಳಿಗೆಯನ್ನ ಸಮಾಜದ ದೃಷ್ಟಿಯಿಂದ ನಾವು ಇದು ಕೆಲಸ ಮಾಡಿರ್ತಕ್ಕಂಥದ್ದು. ಇದು ಇಲ್ಲಿರ್ತಕ್ಕಂಥದ್ದು ಯಾವುದೇ ರಾಜಕೀಯ ಉದ್ದೇಶ ಅಲ್ಲ ಇದು. ಅದನ್ನೊಂದು ತಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ಅಲ್ಲ, ಅದನ್ನೇ ನಾನು ಹೇಳ್ತಕ್ಕಂಥದ್ದು. ನಾನು ಒಂದು ಜಾತಿ, ನಮ್ಮ ಜಾತಿ ಬಗ್ಗೆನೇ ಅಂತ ನಾನು ಹೇಳ್ತಾ ಇಲ್ಲ. ಇನ್ನು ನಮ್ಮ ಜಾತಿಗಳಿಗಿಂತ ಬೇರೆ ಜಾತಿಗಳು ಕೂಡ ಇನ್ನು ಕೆಳಮಟ್ಟದಲ್ಲಿರ್ತಕ್ಕಂಥ ಜಾತಿಗಳಿಗೂ ಅನ್ಯಾಯ ಆಗಿದೆ.
ಕರೆಕ್ಟಾಗಿ ಸರ್ವೆ ಮಾಡಿ.
ಅನ್ಯಾಯ ಆಗಿದೆ ಅಂದ್ರೆ ಅವರೆಲ್ಲ ಒಂದು ಐಷಾರಾಮಿ ಕೋಡ ಕೊಠಡಿಯಲ್ಲಿ ಕುತ್ಕೊಂಡು ಒಂದು ಲೆಕ್ಕಗಳು ಕೊಟ್ಬಿಟ್ರೆ ಅದು ಒಪ್ಕೊಳಕ್ಕಾಗತ್ತಾ? ಹೋಗ್ಲಿ, ನಿಮ್ ಮನೆಗ್ ಬಂದಿದ್ರ ಇಲ್ಲ ಇವ್ರ ಮನೆಗ್ ಬಂದಿದ್ರ ಅವ್ರನ್ನ ಕೇಳಿದ್ರ? ಸರ್ವೆ ಮಾಡಿದಾರ? ನಾಗಮೋಹನ್ ದಾಸ್ ಅವರ ವರದಿಗೂ ಇದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಅವ್ರದ್ದೇ ಬೇರೆ.
ಅವ್ರಿಗಿಲ್ಲ ಸಂಬಂಧ ಇಲ್ಲ. ಕಾಂತರಾಜು ಮತ್ತೆ ಹೆಗ್ಡೆ ಅವರು,
ಹಾ, ಕಾಂತರಾಜು ಹೆಗ್ಡೆ ಅವರದ್ದು, ನಾಗ ನಾಗಮೋಹನ್ ದಾಸ್ ಆಯೋಗಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅದಕ್ಕೂ ಸಂಬಂಧ ಇಲ್ಲ.
ಸರ್ವೆ ಮಾಡ್ಲಿ, ನಾವೇನು ಅದು ಮಾಡ್ಲೇಬಾರ್ದು ಅಂತ ವಿರೋಧ ಮಾಡ್ತಾ ಇಲ್ಲ. ಯಾವ ರೀತಿ ಮಾಡ್ಬೇಕೋ, ಯಾವ ರೀತಿ ಕಾನೂನುಬದ್ಧವಾಗಿ ಮಾಡ್ಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೆ. ಈಗ ಯಾಕೆ ಯಾವ ರೀತಿ ಅನ್ಯಾಯ ಆಗ್ತದೆ ಅಂತ ಹೇಳಿದ್ದೆಲ್ಲ ತಮಗೂ ತಮಗೂ ಗೊತ್ತಿದೆ. ಅದ್ರ ಬಗ್ಗೆ ಇರೋ ಜಾತಿಗಳನ್ನ ಕಡಿಮೆಯನ್ನು ತೋರಿಸಿ ಬೇರೆ ಜಾತಿಗಳನ್ನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತೋರಿಸಿ ಯಾವ ರೀತಿಯ ಸರ್ಕಾರಿ ಸೌಲಭ್ಯಗಳು ಕೊಡಬೇಕು ಅದನ್ನು ಅವ್ರಿಗೆ ದಕ್ಕಿಸ್ಕೊಂಡು ನಮಗೆ ದಕ್ಕಬಾರದು ಅಂತಕ್ಕಂಥ ಹುನ್ನಾರ ಇದು. ಹೌದೌದೌದು ಸರ್, ಸರ್ಕಾರ ಸರ್ಕಾರನೇ.
ಸರ್ಕಾರ ಇನ್ಯಾರು?
ಯಾರು ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ, ಮಂತ್ರಿ ಅಂದ್ರೆ ಸರ್ಕಾರ. ಮಾಡಿಲ್ಲ, ಅದೇ ಅದರಿಂದಾನೇ ಮಾಡದೇ ಇರೋದು ಅವರು.
ಪೆಂಡಿಂಗ್ ಇವಾಗೂ ಪೆಂಡಿಂಗ್ ಅಲ್ಲೇ ಇದೆ.
ವೈಜ್ಞಾನಿಕವಾಗಿಲ್ಲ ಅಂತಾನೆ ಅಕ್ಸೆಪ್ಟ್ ಮಾಡ್ಲಿಲ್ಲ. ಈಗ ನಮ್ಮದೇನು ಅದನ್ನು ಮಾಡ್ಲೇಬಾರದು ಅಂತೇಳಿ ನಮ್ದು ಪ್ರತಿಭಟನೆ.
ಕ್ಯಾಬಿನೆಟ್
ಈಗ ನಾನು ನಮ್ಮ ಕಮ್ಯುನಿಟಿ ಒಂದೇ ಟಾರ್ಗೆಟ್ ಆಗಿದೆ ಅಂತ ಹೇಳ್ತಾ ಇಲ್ಲ ನಾನು. ಹೌದೌದು, ನಮ್ಮ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು.
ಹೌದು.
ಆ ರೀತಿ ಬಂದ್ಮೇಲೆ ಎಲ್ಲರಿಗೂ ಅನುಕೂಲ ಆಗಲಿ.